ಆದ್ರೆ ಇಷ್ಟೆಲ್ಲ ಆತ್ಮೂ ಸಹಿತ ಕಳೆದ ಕೆಲವು ತಿಂಗಳಿಂದ ಈ ಪ್ರಮಾಣದಲ್ಲಿ ಯಾಕೆ ಆಪ್ಷನ್ ಇಟ್ಟಾರ ಈ ಪೊಲಿಟಿಷನ್ ವೇಸ್ಟ್ ಪ್ರೈಸ್ ಇರ್ತದೆ ಈಗ ನಾವು ಸರ್ಕಾರದ ಅಧಿಕೃತ ಬೇರೆ ಬೇರೆ ಸಂಗತಿಗಳನ್ನ ಆಪ್ಷನ್ ವೇಸ್ಟ್ ಪ್ರೈಸ್ ಮಾಡಿ ಮಿನಿಮಮ್ ನೂರು ರೂಪಾಯಿ ನೀವು நூரா ரூபாய் கம்மி பார்க்க ஆப்ஷன் இல்லை

ಎಲ್ಲ ರೀತಿಯ ಅಪರಾಧಗಳನ್ನ ಹೊಂದಿರುವಂತಹ ಎಲ್ಲ ಅವ್ರ ಜೊತೆಗೆ ಅವರು ಕಲೆಕ್ಷನ್ ನಿಲ್ತಾರೆ ಯಾಕಂದ್ರೆ ಅವರು ಕಲಿಸ್ಬೇಕಲ್ಲ ಅಧಿಕಾರಗಳು ತಪ್ಪಂತ ಹೇಳೋದಿಲ್ಲ ಈ ವ್ಯವಸ್ಥೆಯನ್ನ ನಿರ್ಮಾಣ ಮಾಡ್ತಾರಂತ ಕಾಂಗ್ರೆಸ್ ಪಾರ್ಟಿ ಬಹುದೊಡ್ಡ ಅಪರಾಧ